ಹಾಯ್, ಹಲೋ, ನಮಸ್ತೆ, welcome to ಅವರೆಕಾಯಿ ಸೀಸನ್. ಯಾಕೆ ಅಂದರೆ ಚಳಿಗಾಲ, ಅದಕ್ಕಾಗಿ. ಸೊ ಏನಪ್ಪ ಅಂದರೆ ಈ ಚಳಿಗಾಲದಲ್ಲಿ ಎಷ್ಟೊಂದು ಅವರೆಕಾಯಿನ ಬಳಸ್ತೀವಿ. ಇತ್ತಿಗೆದಾಗಿರ್ಬೋದು, ಅವರೆಕಾಯಿ ಬೇಯಿಸಿರೋದಾಗಿರ್ಬೋದು, ಈ ಥರ ಕೆಲವು ಸುಮಾರು ಚಿತ್ರಾನ್ನ, ಉಪ್ಪಿಟ್ಟು, ಅವಲಕ್ಕಿ ಎಷ್ಟೋ ವೆರೈಟಿಯಾಗಿ ನಾವು ಬಳಸ್ತೀವಿ. ಕೆಲವನ್ನ ಕಾಳು ಬಳಸ್ತೀವಿ, ಕೆಲವನ್ನ ಇಚ್ಚಕ್ಬಿಟ್ಟು ಬಳಸ್ತೀವಿ. ಈ ಥರ ವೆರೈಟೀಸ್ ಆಫಲ್ಲಿ ಅವರೆಕಾಳನ್ನ ಬಳಸ್ತೀವಿ. ಮತ್ತು ಸ್ವೀಟ್ ಮಾಡ್ತಾರೆ, ಎಷ್ಟೊಂದು ಮಾಡ್ತಾರೆ. ಈ ಅವರೆಕಾಳನ್ನು ಇಚ್ಚಕಿದ್ದಕ್ಕೆ ದೋಸೆ, ಚಪಾತಿ, ರೊಟ್ಟಿ, ಮತ್ತು ಈಗ ನಾ ಮಾಡ್ತಿರೋದು ಬಿಳಿ ಹೋಳಿಗೆ. ಸೊ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ಈ ಎಲ್ಲವಕ್ಕೂ ಅವರೆಕಾಳನ್ನ ಬಳಸ್ಬೋದು. ನೀವು ಇದು ಬಿಟ್ಟು ಬೇರೆ ಇನ್ಯಾವುದಾದ್ರೂ ಬಳಸ್ತಿದ್ರೆ ದಯಮಾಡಿ ಕಮೆಂಟ್ ಮಾಡಿ. ಎಷ್ಟೊಂದು ಜನ ಈ ಅವರೆಕಾಯಿ ತಿಂದರೆ ವಾಯಿ, ಕಾಲು ನೋವು ಬರುತ್ತೆ ಮುಂದೆ, ಅದು ಇದು ಅಂತ ಹೇಳ್ಬಿಟ್ಟು ಎಷ್ಟೊಂದು ಜನ ಅವಾಯ್ಡ್ ಮಾಡ್ತಾರೆ. ಸೊ ಎಷ್ಟೇ ನೀವು ಅವಾಯ್ಡ್ ಮಾಡಿದ್ರೂ ಅದರಲ್ಲೂ ಕೆಟ್ಟದು ಅಂತ ಏನೂ ಇರಲ್ಲ, ಒಳ್ಳೆಯದೇ ಭಾಳ ಇರುತ್ತೆ. ಸೊ ಯಾವುದನ್ನು ನೀವು ನೆಗ್ಲೆಕ್ಟ್ ಮಾಡ್ದಂಗೆ ಎಲ್ಲ ತರಕಾರಿ, ಎಲ್ಲ ಹಣ್ಣು, ಎಲ್ಲ ಕಾಳುಗಳು ತಿನ್ನಬೇಕು. ಯಾವುದೋ ಒಂದು ರೀತಿ ನಿಮ್ಗೆ ಅದು ಸಹಕಾರಿಯಾಗುತ್ತೆ. ಸೊ ಎನರ್ಜಿ ಬರಲಿಕ್ಕಾಗಿ ಇದರಲ್ಲೂ ಅಷ್ಟೇ, ಅವರೆಕಾಳಲ್ಲಿ ಏನಪ್ಪ ಅಂತ ಅಂದರೆ ವಿಟಮಿನ್ ಬಿ ಮತ್ತು ಡಿ ಇರುತ್ತೆ. ಅದರಲ್ಲಿ ಕಬ್ಬಿಣಾಂಶ ಭಾಳ ಇರುತ್ತೆ, ಪೌಷ್ಟಿಕಾಂಶಗಳಿರುತ್ತೆ, ಎಲ್ಲದರಲ್ಲೂ ಇರುತ್ತೆ. ಇದರಲ್ಲೂ ಸಮೇತ ಕೆಲವು ಬೇರೆ ಬೇರೆ ಇರುತ್ತೆ. ಅದು ನಮಗೆ ದೇಹಕ್ಕೆ ಯೂಸ್ ಆಗೋಂಥದ್ದೇ ಇರುತ್ತೆ. ಈ ಚಳಿಗಾಲಕ್ಕೆ ಬೇಕಿರೋದಾಗಿರೋದ್ರಿಂದ ಇದು ಚಳಿಗಾಲಕ್ಕೆ ಬರುತ್ತೆ. ಈ ಸೀಸನಲ್ ಫ್ರೂಟ್ ಮತ್ತು ಸೀಸನಲ್ ವೆಜಿಟೇಬಲ್ ಈ ಥರ ಏನೇನು ಬರುತ್ತೋ ಆವಾವ ಸೀಸನ್ಗೆ ಅದು ಸೂಕ್ತವಾಗೇ ಇರುತ್ತೆ. ದಯಮಾಡಿ ಬಿಡದೆ ಎಲ್ಲವನ್ನೂ ತಿನ್ನಿ. ಯಾವುದೋ ಒಂದು ರೀತಿಲಿ ಅದು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು ಮಾಡುತ್ತೆ. ಆ ಪೌಷ್ಟಿಕಾಂಶಗಳು ನಿಮ್ಮ ದೇಹ ಸೇರಿದ್ರೇ ಒಳ್ಳೆಯದಾಗುತ್ತೆ. ಸೊ ಈಗೇನು ನಾವು ಮಾಡ್ತಾ ಇದ್ದೀವಿ ಅಂದರೆ ಬಿಳಿ ಹೋಳಿಗೆ ಮಾಡೋದು ತೋರಿಸ್ತಾ ಇದ್ದೀನಿ ನಿಮಗೆ. ಮೈದಾ ಹಿಟ್ಟು ಹೋಳಿಗೆಗೆ ನಾವು ಯಾವ ಥರ ಮೈದಾ ಹಿಟ್ಟನ್ನು ಕಲಸಿರ್ತೀವೋ ಸೇಮ್ ಅದೇ ಥರನೇ, ಬಟ್ ಇಲ್ಲಿ ಹೂರ್ಣದ ಬದಲಾಗಿ ಅಂದರೆ ಬೇಳೆಯ ಹೂರ್ಣದ ಬದಲಾಗಿ ಅಕ್ಕಿ ಹಿಟ್ಟಿನ ಹೂರ್ಣ ಇದು. ಸೊ ಇದು ಪ್ರೊಸೆಸ್ ನಿಮ್ ನಿಮಗೆ ಬೇಕು ಅಂದರೆ ನಾನು ಮತ್ತೆ ಬೇರೆ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಈ ವಿಡಿಯೋದಲ್ಲಿ ಹೋಳಿಗೆನ ಹೆಂಗೆ ಮಾಡ್ತಾರೆ ಮತ್ತು ಅವರೆಕಾಳಿಂದು ಸಹ ಪಲ್ಯ ಹೇಗೆ ಮಾಡಿದ್ವಿ ಅಂತ ನಾನು ತೋರಿಸ್ತಾನೆ. ಸೊ ನೋಡ್ಬೋದು. ಸೊ ಈಗ ಅದನ್ನು ಮೈದಾ ಹಿಟ್ಟನ್ನು ನಾವು ಸೇಮ್ ಹೋಳಿಗೆಗೆ ಯಾವ ಥರ ಮಾಡ್ತೀವೋ ಅದೇ ಥರ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕಿಬಿಡೋದು ಕೆಳಗಡೆ, ಆಮೇಲೆ ಮೈದಾ ಹಿಟ್ಟಿಂದು ಉಂಡೆ ಚಿಕ್ಕದು ತೊಗೊಳೋದು, ಆಮೇಲೆ ಅದನ್ನು ಸ್ವಲ್ಪ ಅಗಲ ಮಾಡಿಕೊಂಡು ಅದರ ಮಧ್ಯದಲ್ಲಿ ಅಕ್ಕಿ ಹಿಟ್ಟಿನ ಉಂಡೆ ಇಟ್ಬಿಟ್ಟು, ಈ ಅಕ್ಕಿ ಹಿಟ್ಟಿನ ಉಂಡೆ ಬಂದುಬಿಟ್ಟು ಮುಂಚೆನೇ ನಾದಿ ಉಂಡೆ ಮಾಡಿ ಇಟ್ಕೊಂಡಿರಬೇಕು. ಆಗ ಬೇಗ ಸುಲಭ ಆಗುತ್ತೆ, ತೀಡಕ್ಕೆ ಅನುಕೂಲ ಆಗುತ್ತೆ. ಈಗ ನೋಡಿರಿ, ಅದನ್ನು ನೀಟಾಗಿ ಒತ್ಬಿಟ್ಟು ಒಂಚೂರು ಎಣ್ಣೆ ಹಾಕಿ ಅದನ್ನು ಲಟ್ಟಿಸ್ಕೊತಾ ಬರೋದು. ನಾವು ರಫ್ ಆ್ಯಂಡ್ ಟಫಾಗಿ ಮಾಡೋಂಗಿಲ್ಲ. ಮೈದಾ ಹಿಟ್ಟಾದರೂ ಸಮೇತ ಜಿಗಿ ಇರುತ್ತೆ, ಇಲ್ಲ ಅಂತಲ್ಲ, ಆದ್ರೂ ಮಧ್ಯ ಮಧ್ಯ ಹರಿದೋಗೋ ಚಾನ್ಸಸ್ ಇರುತ್ತೆ. ನಾವು ಸೂಕ್ಷ್ಮವಾಗಿ ಮಾಡಿದಷ್ಟು ತೆಳ್ಳಗೂ ಬರುತ್ತೆ ಮತ್ತು ಸ್ಮೂತಾಗೂ ಬರುತ್ತೆ. ಈ ಥರ ನೋಡಿರಿ, ಈ ಕಡೆ ಹೆಂಚ್ ಮೇಲೆ ಹಾಕಿರೋದಾಯಿತು, ಕೆಂಪಗಾಯಿತು, ತೋರಿಸ್ತಾ ಇದ್ದೀನಿ ನೋಡಿರಿ ನಿಮಗೆ. ಇದನ್ನು ತೆಗೆದಾಯಿತು.
ಸೊ ಇದು ಬಂದುಬಿಟ್ಟು ಈ ಕಡೆ ದಾವಣಗೆರೆ, ಹರಿಹರ, ರಾಣೆಬೆನ್ನೂರು ಈ ಕಡೆ ಎಲ್ಲ ತುಂಬ ಜಾಸ್ತಿ ಮಾಡ್ತಾರೆ. ನಮಗೆ ಈ ಡಿಶ್ ಬಂದು ಗೊತ್ತಾಗಿದ್ದು ನನ್ನ ಮದುವೆ ಆದಮೇಲೆ ಬಿಳಿ ಹೋಳಿಗೆ ಏನು ಅಂತ ಗೊತ್ತಾಗಿದ್ದು, ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ. ಸೊ ನೀವು ಯಾರಾದರೂ ನಂತರ ಇದ್ದರೆ ದಯಮಾಡಿ ಕಾಮೆಂಟ್ ಮಾಡಿ. ಅದಾದ ನಂತರ ಈ ಥರ ಮಾಡ್ತಾ ಹೋಗೋದು. ಇದು ಹೋಳಿಗೆ ಪೇಪರ್ ಮೇಲೆ ಮಾಡಿರೋದು. ಫೈವ್ ರುಪೀಸಿಗೆ ಒಂದಾಗುತ್ತಷ್ಟೇ. ನೀವು ಎಷ್ಟು ಬೇಕೋ ಅಷ್ಟು ಬಳಸ್ಬೋದು. ಎಷ್ಟು ಹೋಳಿಗೆ ಮಾಡಿದ್ರೂ ಅದು ಬರುತ್ತೆ. ಅದಾದ ನಂತರ ತೆಗ್ದಾಕೋದು ಅಷ್ಟೇ. ಮತ್ತು ಇದೇನಪ್ಪ ಅಂದರೆ ಇದೆಲ್ಲ ಆಯಿತು, ಅವರೆಕಾಳ್ದು ಮಾಡಿಟ್ಟಿದ್ವಿ, ಅದಕ್ಕೋಸ್ಕರ ಅವರೆಕಾಯಿ ಸೀಸನ್ ಅಂತ ಈಗ ಬಿಳಿ ಹೋಳಿಗೆ ಮಾಡಿರೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ, ಎಷ್ಟು ತೆಳ್ಳಗೆ. ಇದಕ್ಕೆ ನಾವು ಮಾಡಿದ್ದು ಅವರೆಕಾಳ್ದು. ಸೊ ಆ ಎರಡನ್ನ ನಾವು ಎಂಜಾಯ್ ಮಾಡಿದ್ವಿ. ನೀವು? So thanks for watching.